ಹಲೋ, ವೆಂಕೋಬ್ರಾವ್ ಸಿಕ್ಕಿದ್ರು ಅಂತ ಅವ್ರ ಮಗ ಫೋನ್ ಮಾಡಿದ್ರಮ್ಮ.
ಸರಿ sir, thank you, thank you so much, thanks.
ಆಗ್ಲಮ್ಮ.
ಇವತ್ತು ನೀವು ಕಳ್ಕೊಂಡಿರೋ ನೆನಪುಗಳೆಲ್ಲ ನನಗೆ ಸಿಕ್ಕಿದೆ. ನೀವು ಕಾಲೇಜ್ ಕ್ಯಾಂಟೀನಲ್ಲಿ ಅಮ್ಮನ ಫಸ್ಟ್ ಟೈಮ್ ನೋಡಿದ್ದು. ಅವ್ರನ್ನ ಕಾಲೇಜೆಲ್ಲ ಹುಡ್ಕಾಡಿದ್ರಿ. ಅಮ್ಮ ನಿಮ್ಮನ್ನು ನೋಡಿದಾಗ ನೀವು ಅಲ್ಲಿಂದ ಓಡೋಗಿದ್ರಲ್ವಾ? ಅಮ್ಮನ ಹಿಂದೆ ಬಿದ್ದು ಮೂರು ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ರಿ. ಅಣ್ಣ, ಇದು ನೆನಪಿದೆಯಾ? ಅಮ್ಮನ ನೋಡೋಕ್ಕೆ ನೀವು ಲೈಬ್ರರಿಗೆ ದಿನ ಹೋಗ್ತಾಯಿದ್ರಿ. ಅಮ್ಮ ನಿಮ್ಮ ಮುಂದೆನೂ ಕೂತಿದ್ರು. ಅವ್ರ ಮನೆ ಮುಂದೆ ಸೈಕಲ್ ಹೊಡಿತಾ ಇದ್ದದ್ದು ನೆನಪಿದೆಯಾ?
ಅದು ಯಾರು?
ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಬಸ್ ಹತ್ತಿದ್ರು. ನಿಮ್ಮ ತಾಯಿಯಿಂದ ದೂರ ಆದರೆ ಜೀವನಕ್ಕೆ ಅರ್ಥನೇ ಇರಲ್ಲ ಅಂತ ಬಸ್ ನಿಲ್ಲಿಸಿ ನೇರ ಅವ್ರ ಮನೆಗೆ ಹೋದರು.